ರಸ್ತೆ ಸುರಕ್ಷತಾ ದಿನದ ಅಂಗವಾಗಿ ಆರೋಗ್ಯ ತಪಾಸಣಾ ಶಿಬಿರ ಹೆಜಮಾಡಿ ಟೋಲ್ ಪ್ಲಾಜಾದಲ್ಲಿ ನಡೆದ ಕಾರ್ಯಕ್ರಮ. ಜನವರಿ ತಿಂಗಳು ಪೂರ್ತಿ ನಡೆಯುವ ರಸ್ತೆ ಸುರಕ್ಷತಾ ಕಾರ್ಯಕ್ರಮದ ಅಂಗವಾಗಿ ಹೆಜಮಾಡಿ ಟೋಲ್ ಪ್ಲಾಜಾದಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು. ಈ ಶಿಬಿರದ ಬಗ್ಗೆ ಮಾತನಾಡಿದ ಟೋಲ್ ಪ್ಲಾಜಾದ ಪ್ರಬಂಧಕ ತಿಮ್ಮಯ್ಯರವರು, ಪ್ರತಿ ವರ್ಷದಂತೆ ಈ ವರ್ಷವೂ ರಸ್ತೆ ಸುರಕ್ಷತಾ ಅಂಗವಾಗಿ ವಿವಿಧ ಜನಪರ ಕಾರ್ಯಕ್ರಮಗಳನ್ನು ನಡೆಸಿದ್ದೇವೆ. ಪ್ರಮುಖವಾಗಿ ಈ ದಿನ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದ್ದು, ಈ ಶಿಬಿರದ ಪ್ರಯೋಜನವನ್ನು ಚಾಲಕರು, ನಿರ್ವಾಹಕರು, ನಮ್ಮ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಪಡೆದಿದ್ದಾರೆ ಎಂದರು. ಶಾಲಾ ಮಕ್ಕಳಿಗೆ ರಸ್ತೆ ಸುರಕ್ಷತೆಯ ಬಗ್ಗೆ ಮಾಹಿತಿ ಶಿಬಿರವನ್ನು ಪೊಲೀಸರ ಮೂಲಕ ನೀಡಲಾಗಿದೆ. ಆರೋಗ್ಯ ತಪಾಸಣಾ ಶಿಬಿರವನ್ನು ಪಡುಬಿದ್ರಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರದ ತಂಡ ನಡೆಸಿಕೊಟ್ಟರು. ಈ ಸಂದರ್ಭ ಟೋಲ್ ಪ್ಲಾಜಾದ ಇತರೆ ಅಧಿಕಾರಿಗಳು ಜೊತೆಗಿದ್ದರು.
ಪ್ರತಿ ವರ್ಷ ಜನವರಿಯಲ್ಲಿ ನಡೆಯುವಂಥ ರಕ್ಷೆ ರಕ್ಷಾ ಸುರಕ್ಷತಾ ದಿನದ ಪರವ ಅಂಗವಾಗಿ ಮೆಡಿಕಲ್ ಕ್ಯಾಂಪ್ ಮತ್ತು ಐ ಕ್ಯಾಂಪನ್ನು ನಡೆಸ್ತಾ ಇದ್ದೀವಿ. ಎಲ್ಲ ಮೂರು ಟೋಲ್ ಪ್ಲಾಜಾದಲ್ಲಿ ರೋಡ್ ಯೂಸರ್ಸ್ ಮತ್ತು ಇಲ್ಲಿ ನಮ್ಮ ಸ್ಟಾಫ್ ಮತ್ತು ಡ್ರೈವರ್ಸಿಗೆ ಮ್ಯಾಕ್ಸಿಮಮ್ ಬಂದು ಅವರನ್ನು ಅವರ ಹೆಲ್ತ್ ಮತ್ತು I check I checkup ಮಾಡಲಿಕ್ಕೋಸ್ಕರ. ಈ ಅಭಿಯಾನ ಬಂದು ಜನವರಿ ಒಂದರಿಂದ ಜನವರಿ ಮೂವತ್ತೊಂದರವರೆಗೆ ನಡೀತದೆ. ಆ ಮೂವತ್ತೊಂದರವರೆಗೆ ಇರುವಂಥ ಅಭಿಯಾನದಲ್ಲಿ ನಾವು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಗಾಡಿಗಳಿಗೆ ಸ್ಟಿಕ್ಕರ್ ಹಚ್ಚೋದಾಗಲಿ, ಅಲ್ಲಿಂದ ಸ್ಪೀಡ್ ಲಿಮಿಟ್ಸ್ ಹೇಳೋದಾಗಲಿ, ಮತ್ತು ಸ್ಕೂಲಲ್ಲಿ ಅವೇರ್ನೆಸ್ ಕೊಡೋದಾಗಲಿ, ಮತ್ತು health and eye checkup program ಆಗಲಿ, ಮತ್ತು ನಮ್ಮ ರಸ್ತೆ ಯೂಸರ್ಸ್ಗೆ ಯಾವ ರೀತಿ ನಾವು ರಸ್ತೆ ನಿಯಮಗಳನ್ನು ಪಾಲಿಸಬೇಕು ಅಂತ ಹೇಳುವ ಇದನ್ನು ಲೋಕಲ್ ಪೊಲೀಸವರು ಬಂಧಪಟ್ಟು ವರ್ಷಂಪ್ರತಿ ನಡೆಯುವ ಕಾರ್ಯಾಚರಣೆಯು ಮುಂಚೆ ಹದಿನ ಹದಿನಾಲ್ಕು ಹದಿನೈದು ದಿವಸ ಇರ್ತಿತ್ತು. ಇವಾಗ ಒಂದು ತಿಂಗಳಿಗೆ ಮಾಡಿದ್ದಾರೆ. ಒಂದು ತಿಂಗಳಲ್ಲಿ ಪೂರ ಪೂರ ಸ್ಟ್ರೆಚ್ಚಲ್ಲಿ ನಾವು ಮೂರು ಪ್ಲಾಜಾದಲ್ಲಿ ಅದನ್ನು ಹಮ್- ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಪ್ರೋಗ್ರಾಮ್ ಏನಿದೆ, ಆ ಪ್ರೋಗ್ರಾಮನ್ನು ನಾವು ಈ ಇದರಲ್ಲಿ ಸಕ್ಸಸ್ಫುಲ್ ಆಗಿ ನಡೆಸ್ಕೊಳ್ತೀವಿ ಅಂತ ಹೇಳುವ ಭರವಸೆ ನಮಗಿದೆ. ಅದರಿಂದ ಅದರ ಪರವಾಗಿ ಹೆಜಮಾಡಿಯಲ್ಲಿ ಇವತ್ತು I camp ಮತ್ತು ಈ ಹೆಲ್ತ್ ಚೆಕಪ್ ಕ್ಯಾಂಪ್ ನಡೀತದೆ.